ನಾಲ್ಕು ಜನ ಮೇಲೆ ತುಂಬ ಮಾರಣಾಂತಿಕವಾದಂತಹ ಹಲ್ಲೆ ಆಗಿರುವುದನ್ನು, ಧರ್ಮಸ್ಥಳದಲ್ಲಿ ಆಗಿರುವ ಹಲ್ಲೆ ನಿಮ್ಗೆ ಈಗಾಗಲೇ ಗೊತ್ತಾಗಿರಬೇಕು ಸ್ನೇಹಿತರೆ. ಕುಡ್ಲ ರ್ಯಾಂಪೇಜ್ನ ಅಜಯ್ ಅಂಚನ್, ಯುನೈಟೆಡ್ ಮೀಡಿಯಾದ ಅಭಿಷೇಕ್, ಸಂಚಾರಿ ಸ್ಟುಡಿಯೋ ಮತ್ತು ಕುಡ್ಲ ರ್ಯಾಂಪೇಜ್ನ ಒಬ್ಬರು ಛಾಯಾಗ್ರಾಹಕರು, ಒಬ್ಬರು ಕ್ಯಾಮ್ರಾಮನ್ ಮೇಲೆ ಧರ್ಮಸ್ಥಳದಲ್ಲಿ ಇವತ್ತು ನಡೆದಿರುವ ಹಲ್ಲೆ ನಿಮಗೆ ಗೊತ್ತಾಗಿರಬೇಕು. ತಕ್ಷಣ ಪೊಲೀಸ್ನವರು ಯಾರು ಇವ್ರ ಮೇಲೆ ಹಲ್ಲೆ ಮಾಡಿದ್ರು ಅವರನ್ನು ನಿರ್ದಾಕ್ಷಿಣ್ಯವಾಗಿ ಬಂಧಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸುವ ಮೂಲಕ ಕರ್ನಾಟಕದಲ್ಲಿ ಸಮ ಸಮಾಜದ, ನ್ಯಾಯಯುತ ಸಮಾಜದ, ಶಾಂತಿಯುತ ಸಮಾಜ ಇರಬೇಕು ಅಂತ ಬಯಸುವ ಯೂಟ್ಯೂಬರ್ಗಳಿಗೆ ನಿಜವಾಗ್ಲೂ ಭದ್ರತೆ ಒದಗಿಸಬೇಕು ಅಂತ ಅನ್ನೋದು ನನ್ನ ಒತ್ತಾಯ. ತಕ್ಷಣ ನಾನು ಮಾಡ್ತಿರುವಂಥ ಒತ್ತಾಯ. ಯಾಕೆ ಗೊತ್ತಾ? ಈ ರೀತಿ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ನಡೆಸಿ ಅವರ ಬಾಯಿ ಮುಚ್ಚಿಸ್ಬಿಡಬಹುದು. ಅವರು ದೊಡ್ಡ ದೊಡ್ಡ ಮಾಧ್ಯಮಗಳೇ ಈ ಸುದ್ದಿಗಳನ್ನು ಪ್ರಸಾರ ಮಾಡದೆ ತಂಪಾಡಿ ತಾವು ಮೌನವಾಗಿರೋ ಇರೋದನ್ನು ನೋಡ್ತಾ ಯೂಟ್ಯೂಬರ್ಗಳು ಸುಮ್ಮನೆ ಕೂತಿಲ್ಲ, ಅವರು ಈ ಸುದ್ದಿಗಳನ್ನು ಪ್ರಸಾರ ಮಾಡ್ತಿದ್ದಾರೆ. ಅದನ್ನು ನೋಡಿ ಹೇಗೆ ಎಲ್ಲಿ ಜನಕ್ಕೆ ವಿಷಯ ಗೊತ್ತಾಗುತ್ತೋ ಅಂತ ಹೇಳಿ ನಡೆದಿರಬಹುದಾದಂಥ ಸಾಧ್ಯತೆ ಇದೆ ಇದು. ಆದರೆ ಈ ಸುದ್ದಿಗಳು ಖಂಡಿತವಾಗಿ ನಿಲ್ಲೋದಿಲ್ಲ. ಯಾರೋ ಇಬ್ಬರು ಮೂವರು ಯೂಟ್ಯೂಬರ್ಗಳನ್ನು ಹೆದರಿಸಿ ಯೂಟ್ಯೂಬರ್ಗಳ ಬಾಯಿ ಮುಚ್ಚೋಕೆ ಆಗೋದಿಲ್ಲ ಅಂತ ಅನ್ನೋದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹೆದರುವ ಪ್ರಶ್ನೆಯೇ ಇಲ್ಲ. ಆ್ಯಂಡ್ ನಮ್ಮ ಆ ನಾಲ್ಕು ಜನ ಯಾರು ಹಲ್ಲೆಗೆ ಒಳಗಾಗಿದ್ದೀರಲ್ಲ ಅವರು ಕೂಡ ಹೆದರೋ ಅವಶ್ಯಕತೆ ಇಲ್ಲ. ಯಾಕೆ ಗೊತ್ತಾ? ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನು ಕರ್ನಾಟಕ ಆಗಬೇಕು ಅಂತ ಬಯಸುವ ಎಲ್ಲ ಸಮ ಸಮಾಜ, ನ್ಯಾಯಯುತ ಸಮಾಜ, ಶಾಂತಿಯುತ ಸಮಾಜವನ್ನು ಬಯಸುವ ಪ್ರತಿಯೊಬ್ಬ ಕನ್ನಡಿಗನ ಬೆಂಬಲ ಶ್ರೀರಕ್ಷೆ ನಿಮಗಿದೆ. ಅವರು ನಮ್ಮ ಆ ನಾಲ್ಕು ಜನ ಏಟ್ ತಿಂದಂಥವ್ರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಅವ್ರ ಕ್ಯಾಮ್ರಾಗಳನ್ನು ಪುಡಿಪುಡಿ ಮಾಡಲಾಗಿದೆ ಇವತ್ತು. ಯಾಕೆ ಒಂದು ಹೆಣ್ಣಿನ ಮೇಲೆ ಅಥವಾ ಕೆಲವು ಹೆಣ್ಣು ಮಕ್ಕಳ ಮೇಲೆ ಆಗ್ತಿರುವಂತಹ ಪೈಶಾಚಿಕವಾದ ಅತ್ಯಾಚಾರ, ಅವರ ಹತ್ಯೆಯನ್ನು ಕೇಳಿದ್ದು ತಪ್ಪ? IPC ಭಾರತೀಯ ದಂಡ ಸಂಹಿತೆಯಲ್ಲೇ ಹೆಣ್ಣಿನ ಮೇಲೆ ಅತ್ಯಾಚಾರ, ದೌರ್ಜನ್ಯ, ಹತ್ಯೆ ಬಹಳ ದೊಡ್ಡ ಘೋರ ಗುರುತರ ಅಪರಾಧ. ಅದನ್ನು ಕೇಳೋದು ತಪ್ಪ? ಅದನ್ನು ವರದಿ ಮಾಡೋದು ತಪ್ಪ? ದೊಡ್ಡ ದೊಡ್ಡ ಮಾಧ್ಯಮಗಳು ಹೆದರಿ ಹಿಂದೆ ಸರಿದಿರ್ಬೇಕಾದ್ರೆ ಇವ್ರು ಮಾಡ್ತಿರೋದು ಅದಕ್ಕೆ ದೊಡ್ಡ ಧೈರ್ಯದ ಕೆಲಸ ಅಲ್ವಾ? ನಾವೆಲ್ಲ ಅವ್ರ ಬೆಂಬಲಕ್ಕೆ ನಿಲ್ಲಬೇಕಲ್ವಾ? ಒಬ್ಬ ಅಪ್ಪಟ ಹಿಂದೂವಾಗಿ ಕ್ಷೇತ್ರದಲ್ಲಿ ಅಷ್ಟೆಲ್ಲ ನಡೀತಾ ಇದೆಯಲ್ಲ, ಅದನ್ನು ಕೇಳೋದು ತಪ್ಪ? ಅದನ್ನು ಕೇಳಿದ್ದಕ್ಕೆ ಆ ನಾಲ್ಕು ಜನಕ್ಕೆ, ಪ್ರಸಾರ ಮಾಡೋದಕ್ಕೆ ಆ ನಾಲ್ಕು ಜನರ ಮೇಲೆ ಹಲ್ಲೆ ಆಗಿದೆ. ಇದು ತಪ್ಪಿದು. ದಯವಿಟ್ಟು ಹೆದರಬೇಡಿ. ನಾಲ್ಕು ಜನ ಅಲ್ಲ, ಯಾರ್ಯಾರು ಈ ವಿಷಯವನ್ನು ರಿಪೋರ್ಟ್ ಮಾಡ್ತೀರಿ, ಹೆದರೋ ಅವಶ್ಯಕತೆ ಇಲ್ಲ ಅಂತ ನಾನು ನಿಮ್ಮಲ್ಲೆಲ್ಲರನ್ನು ಕೇಳ್ಕೊತೀನಿ, ರಿಕ್ವೆಸ್ಟ್ ಮಾಡ್ತೀನಿ. ಇತ್ತೀಚೆಗೆ ಕುಡ್ಲಾ ರ್ಯಾಂಪೇಜ್ನ ಅಜಯ್ ಅಂಚನ್ ಅವರ ಮೇಲೆ ಕೋರ್ಟ್ಗಳ ಒಂದು ಸಿಟಿ ಸಿವಿಲ್ ಕೋರ್ಟ್ಗಳ ಒಂದು ಆದೇಶ ಇತ್ತು, ಅವರು ಸುದ್ದಿಗಳನ್ನು ಪ್ರಸಾರ ಮಾಡಬಾರ್ದು ಅಂತ. ಆದರೆ ಅವರು ಹೈಕೋರ್ಟ್ಗೆ ಹೋಗಿ ಅದನ್ನು ವೆಕೇಟ್ ಮಾಡಿಸಿದ್ರು. ಇಲ್ಲ, ಅವ್ರ ಸುದ್ದಿಗಳನ್ನು ಪ್ರಸಾರ ಮಾಡಬಹುದು, ಅದು ಸರಿ ಇಲ್ಲ, ಕೆಳಗಿನ ಕೋರ್ಟ್ಗಳು ಕೊಟ್ಟಂಥ ಆದೇಶವನ್ನು ತಿರಸ್ಕರಿಸಿ ಮೇಲಿನ ಕೋರ್ಟು, ಹೈಕೋರ್ಟು, ಮಾನ್ಯ ನಮ್ಮ ಉಚ್ಚ ನ್ಯಾಯಾಲಯ ಇಲ್ಲ ನೀವು ಸುದ್ದಿಗಳನ್ನು ಪ್ರಸಾರ ಮಾಡಬಹುದು ಅಂತ ಅವ್ರಿಗೆ ಅನುಮತಿಯನ್ನು ಕೊಟ್ಟಿತ್ತು, ಇದ್ದ ನಿರ್ಬಂಧವನ್ನು ತೆಗೆದುಹಾಕಿತ್ತು. ಅವರು ಬಹಳ ಮುನ್ನುಗ್ಗಿ ಧೈರ್ಯದಿಂದ ಅಜಯ್ ಅಂಚನ್ ಮತ್ತು ಅವ್ರ ತಂಡ ಒಳ್ಳೆ ಕೆಲಸ ಮಾಡ್ತಿತ್ತಲ್ಲಿ. ಈ ರೀತಿ ಮಾಡಿ ಅವರ ಆತ್ಮಸ್ಥೈರ್ಯ ಖಂಡಿತ ಕುಗ್ಗಿರಲ್ಲ. ಬಹುಶಃ ಇನ್ನೂ ಅವರು ಇನ್ನೂ ಬಹಳ ಧೈರ್ಯವಾಗಿ ಕೆಲಸ ಮಾಡ್ತಾರೆ ಅಂತ ನಾನು ಅನ್ಕೋತೀನಿ. ಪೊಲೀಸ್ನವರು ದಯವಿಟ್ಟು ಕ್ರಮ ತಗೊಳ್ಳಿ ಅಂತ ಕನ್ನಡಿಗರ ಪರವಾಗಿ, Kalamadhyama ದ ಪರವಾಗಿ ನನ್ನ ಹಕ್ಕೊತ್ತಾಯ.